ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು ಆರ್ಗನೈಸಿಂಗ್ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇದು ಒಂದು ಚಿಕ್ಕದು ಸಿಂಗಲ್ ಕಬೋರ್ಡ್ ಇದೆ. ಸೊ ಅದರಲ್ಲಿ ಎಷ್ಟು ಬಟ್ಟೆ ಇಡ್ಸಿದೆ ಅಂತಂದರೆ ನಂಬೋದಕ್ಕೆ ಆಗಲ್ಲ ನಿಮಗೆ, ಅಷ್ಟು ಬಟ್ಟೆ. ಬಟ್ ಇವಾಗಂತೂ ತುಂಬ ಮೆಸ್ಸಿ ಆಗಿದೆ, ಎಲ್ಲ ಕಡೆ ಹೇಗೆ ಬೇಕು ಹಾಗೆ ತುಂಬಿಟ್ಟಿದೀವಿ, ತುರುಕ್ಬಿಟ್ಟಿದೀವಿ. ಸೊ ಇವಾಗೆಲ್ಲ ತೆಗೆದು ನೀಟಾಗಿ ಜೋಡಿಸ್ಬೇಕು. ಅದನ್ನು ಹೇಗೆ ಆರ್ಗನೈಸ್ ಮಾಡಿ ಜೋಡಿಸ್ತೀನಿ ಅನ್ನೋದನ್ನ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಇಷ್ಟು ಚಿಕ್ಕ ಜಾಗದಲ್ಲಿ ನಂದು, ನಂದು ಎರಡು ಮಕ್ಕಳು ಬಟ್ಟೆಗಳು, ಮತ್ತೆ ನಮ್ದಷ್ಟು ಆಕ್ಸೆಸರೀಸು ಎಲ್ಲ ಅರೇಂಜ್ ಮಾಡ್ತೀನಿ. ಹೇಗೆ ಅರೇಂಜ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಅದ್ರ ಜೊತೆಗೆ ನನ್ನ ಚಿಕ್ಕ ಮಗಳದು ಇದರಲ್ಲಿ ಕ್ರೇಟಲ್ಲಿ ಇಟ್ಕೊಂಡಿರ್ತೀನಿ, ತೊಗೊಳೋದಕ್ಕೆ ಈಸಿ ಅಂತ ಹೇಳ್ಬಿಟ್ಟು. ಮತ್ತೆ ಒಂದು ರೂಮ್ದು ಟೇಬಲ್ ಇದೆ ಅಲ್ವಾ, ಆ ಟೇಬಲ್ ಕೂಡ ಆರ್ಗನೈಸ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಹೇಗೆ ಮಾಡ್ತೀನಿ ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಏನೋ ಏನು ಮಾಡ್ತಾ ಇದ್ದೀರಾ? ಏನು ತಿಂತಾ ಇದ್ದೀರಾ? ಹ್ಞೂ, ನಂಗೆ ಕೊಡಲ್ವಾ? ನನಗೆ ನನಗೆ ಮೊದಲಿಗೆ ಒಂದಷ್ಟು ಒಗ್ದಿರೋ ಬಟ್ಟೆಗಳಿತ್ತು. ಸೊ ಅದನ್ನು ನೀಟಾಗಿ ಸೈಡಲ್ಲಿ ಮಡ್ಚಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಕಬೋರ್ಡಿಂದ ತೆಗ್ದಿರೋದನ್ನ ಅದ್ರ ಜೊತೆ ಜೋಡಿಸ್ಕೊಂಡ್ರೆ ಆಯಿತು. ಇಲ್ಲ ಎಲ್ಲ ಮಿಕ್ಸಪ್ ಆಗಿಬಿಟ್ರೆ ಜಾಸ್ತಿ ಅನ್ಸುತ್ತೆ. ಇವಾಗ ಆಲ್ರೆಡಿ ಕಬೋರ್ಡಲ್ಲಿ ತುಂಬ ಇದೆ, ಅದಕ್ಕೆ ಇದನ್ನೆಲ್ಲ ನೀಟಾಗಿ ಮಡ್ಚಿಟ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀಟಾಗಿ ಸಪ್ರೇಟ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಈಸಿಯಾಗಿ ಜೋಡಿಸ್ಕೊಬೋದು ಅಂತ. ಇಲ್ಲಿ ನನ್ನ ಮಗಳು ನೋಡ್ಬೋದು, ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾಳೆ. ಅವಳು ಬಂದರೆ ಏನೋ ಕಾಣುತ್ತೆ, ಹೋದ್ರೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಚಿಕ್ಕ ಮಕ್ಳನ್ನ ಇಟ್ಕೊಂಡು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟನೇ, ಯಾಕೆಂದರೆ ಟೂ ಅವರ್ಸಲ್ಲಿ ಆಗಿರೋದು ಫೋರ್ ಅವರ್ಸ್ ಫೈವ್ ಅವರ್ಸ್ ಹಂಗೆಲ್ಲ ಆಗುತ್ತೆ. ನನಗೂ ಇವತ್ತು ಹಾಗೆ ಆಯಿತು.
ನೋ ಕುಡಿ, ತೆಗಿಬಾರ್ದು. ತಗೋ ತಗೊಂಡಾಟ. ಹ್ಮ್, ಅಲ್ಲ ಹಾಕೊಳ್ಳೋದ ಅದು.
ಅರೇಂಜ್ ಮಾಡೋದಕ್ಕೆ ಐದು ಗಂಟೆ ತೊಗೊಂಡಿದೆ ನನಗೆ. ಬಟ್ಟೆ ಎಲ್ಲ ತೆಗೆದು ಎಲ್ಲ ಮಡಚಿ ಮತ್ತೆ ಜೋಡಿಸಿ ಕ್ಲೀನ್ ಮಾಡೋಷ್ಟರಲ್ಲಿ. ಮಗಳಿಗೂ ಅದ್ರ ಜೊತೆಗೆ ಊಟ ಮಾಡಿಸ್ಬೇಕು, ಮತ್ತು ಮಧ್ಯೆ ಮಧ್ಯೆ ಅಡುಗೆ ಮಾಡೋದು ಅದೆಲ್ಲ ಇತ್ತು. ಅದಕ್ಕೆ ಫೈವ್ ಅವರ್ಸ್ ಆಗೋಯ್ತು ನನಗೆ ಕ್ಲೀನ್ ಮಾಡಿ ಎಲ್ಲ ಜೋಡಿಸೋಷ್ಟರಲ್ಲಿ. ತುಂಬ ಚಿಕ್ಕ ಮಗು ಇರೋದ್ರಿಂದ ಬೇಗ ಒಂದು ಕಡೆ ಕೂತಿದ್ದ ಕಡೆ ಕೂರಲ್ಲ, ಆ ಕಡೆ ಓಡಾಡೋದು ಈ ಕಡೆ ಓಡಾಡೋದು. ಒಂದು ಏನೇ ಕೊಟ್ಟರು ಒಂದು ಹತ್ತು ನಿಮಿಷ ಅಷ್ಟೇ, ಮತ್ತೆ ಬೇರೆ ಏನಾದರೂ ಬೇಕು ಅನ್ನೋ ಥರ. ಅವಳಿಗೆ ಅದೇ ರೀತಿ ಏನಾದರೂ ಕೊಟ್ಟು ಕೂರಿಸ್ತಾನೇ ಇದ್ದೆ. ಹುಡುಗಿ ಅಲ್ವಾ, ಹುಡುಗಿ ಪಾಪ ಹೋಗಿರೋದ್ರಿಂದ ಸ್ವಲ್ಪ ಹೆಣ್ಮಕ್ಳಿಗೆ ಯೂಸ್ ಮಾಡೋ ವಸ್ತುಗಳನ್ನ ಕೊಟ್ಟರೆ ಬೇಗ ಆಟ ಆಡುತ್ತಾ ಇರ್ತಾಳೆ. ಸೊ ಅದಕ್ಕೋಸ್ಕರ ನಂದು ಏನು ಸಿಗುತ್ತೋ ಆ್ಯಕ್ಸಸರೀಸು, ಹೇರ್ ಬ್ಯಾಂಡ್ ಆಗಿರ್ಬೋದು, ಅಥವಾ ನಮ್ಮದು ಮೇಕಪ್ ಬಾಕ್ಸಲ್ಲೇ ಒಂದೊಂದಷ್ಟು ಪೌಚ್ಗಳೆಲ್ಲ ಇತ್ತು, ಅದೆಲ್ಲ ಕೊಟ್ಟು ಸಮಾಧಾನ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ನಾನು ಬೇಗ ಬೇಗ ಬಟ್ಟೆ ಎಲ್ಲ ಮಡ್ಚ್ಕೊತಾ ಇದ್ದೆ. ನಾನು ಈ ಕಬೋರ್ಡ್ನ ಅರೇಂಜ್ ಮಾಡಿ ಒಂದು ವರ್ಷ ಆಯಿತು ಅಂತ ಹೇಳ್ಬೋದು. ನಾನು ಪ್ರೆಗ್ನೆನ್ಸಿಲಿ ಅಮ್ಮನ ಮನೆಗೆ ಬಂದಾಗ ಅರೇಂಜ್ ಮಾಡ್ಕೊಂಡಿದ್ದು. ಸೊ ಈಗ ನನ್ನ ಮಗಳಿಗೆ ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಒಂದು ವರ್ಷ ಆದಮೇಲೆ ಮತ್ತೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಮೆಸ್ಸಿ ಆಗಿರೋದ್ರಿಂದ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಒಂದೇ ಸಲ ಎಲ್ಲ ಧೂಳು ಹೊಡೆದು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ.
ತುಂಬ ಏನು ಹಾಳಾಗಿರಲಿಲ್ಲ, ನೀಟಾಗಿತ್ತು. ಬಟ್ ನನ್ನ ಮಗಳು ಬಟ್ಟೆ ಎಲ್ಲ ತೊಗೊಂಡು ಹಾಕೊತಾಳಲ್ವ, ಅವಾಗ ಆ ಕಡೆ ಈ ಕಡೆ ಎಲ್ಲ ಹಾಕೋದು ಮಾಡ್ತಾಯಿದ್ಲು. ಅದನ್ನು ಇಟ್ಟು ಇಟ್ಟು ಕೆಲವು ಸರಿ ನಾನೇ ಹಾಗೆ ತಳ್ಳಿಬಿಡ್ತಾಯಿದ್ದೆ. ಅದು ಹಾಗೆ ಹೋಗಿ ಎಲ್ಲ ಒಂಥರ ಎಲ್ಲ ಹಾಳಾಗ್ಬಿಟ್ಟಿದೆ. ಬಟ್ಟೆ ಎಲ್ಲ ಮುದ್ದೆ ಕಟ್ಟ ಹಾಕ್ದಾಗೆ ಒಂದು ಕಡೆ ತುರುಕ್ಬಿಟ್ಟಿದ್ದೀವಿ, ಎಲ್ಲ ತುರ್ಕಾಕ್ಬಿಟ್ಟಿದ್ದೀವಿ. ಸೊ ಎಲ್ಲ ಇವಾಗ ನೀಟಾಗಿ ತೆಗ್ದು ಫೋಲ್ಡ್ ಮಾಡ್ಕೊಳ್ಬೇಕು. ಇವಾಗ ಅದೇ ಒಂದು ದೊಡ್ಡ ಟಾಸ್ಕು, ಅಲ್ಲಿರೋ ಬಟ್ಟೆಗಳನ್ನೆಲ್ಲ ತೆಗ್ದು ಮಡ್ಚೋದೆ.
ಕಿತ್ತಾಕ್ಬಾರ್ದು ಎಲ್ಲ. ನಿನ್ ಗೊಂಜಿಟ್ರೆ ನಾನು ಹೆಂಗ್ ಎತ್ತಿಡ್ಲಿ ಎಲ್ಲ? ಹಾ, ಕುರ್ಸಿ ಹಿಂದೆ ತಗೊಳ್ಳಿ ಬಳೆ.
ಇವಾಗ ಎಷ್ಟೊಂದು ಜನದ ಮನೇಲಿ ಚಿಕ್ಕ ಚಿಕ್ಕದು ಕಬೋರ್ಡ್ಗಳಿರುತ್ತೆ, ಇಲ್ಲಾಂದರೆ ಚಿಕ್ಕದು ಸಿಂಗಲ್ ಬೀರು ಇರುತ್ತೆ, ಕಬೋರ್ಡ್ಸೇ ಇರೋದಿಲ್ಲ. ಸೊ ಆ ಚಿಕ್ಕ ಬೀರಲ್ಲೇ ಎಲ್ಲರ ಬಟ್ಟೆನೂ ಹೇಗೆ ಅರೇಂಜ್ ಮಾಡ್ಬೋದು, ಯಾವ ರೀತಿ ಫೋಲ್ಡ್ ಮಾಡಿ ಇಟ್ಕೊಬೋದು ಅನ್ನೋದನ್ನ ನಾನು ಈಗ ಒಂದು ಸಿಂಗಲ್ ಕಬೋರ್ಡಲ್ಲಿ ತೋರಿಸ್ತೀನಿ. ಇವಾಗ ನಮ್ಮನೇಲಿ ಅಲ್ಲಿ ದೊಡ್ಡ ಕಬೋರ್ಡಲ್ಲಿ ಜೋಡಿಸ್ಕೊತಾ ಇದೆ. ಇವಾಗ ಇದು ಒಂದೇ ಒಂದು ಸಿಂಗಲ್ ಕಬೋರ್ಡಲ್ಲಿ ಹೇಗೆ ನನ್ನ ಮಗಳದು ನಂದು ಬಟ್ಟೆಗಳೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ಟವಲ್ಸು, ನಂದು ಆಕ್ಸೆಸರೀಸು ಎಲ್ಲ ಇದೆ. ಎಲ್ಲನೂ ಹೇಗೆ ಜ ಹೇಗೆ ಅರೇಂಜ್ ಮಾಡಿದ್ದೀನಿ ಅಂತ ಇವಾಗ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ನೋಡ್ಬೋದು ಕಬೋರ್ಡಲ್ಲಿರೋ ಬಟ್ಟೆ ಎಲ್ಲ ತೆಗಿತಾ ಇದ್ದೀನಿ. ಎಷ್ಟು ಬಟ್ಟೆ ಇದೆ ಅಂತಂದರೆ ಅಪ್ಪ, ಆ ಬಟ್ಟೆ ನೋಡ್ಬಿಟ್ಟು ನಾನೇ ಶಾಕ್ ಹೋದೆ, ಇಷ್ಟೊಂದು ಬಟ್ಟೆ ಒಳಗಡೆ ಇಟ್ಟಿದ್ನ ಅಂತ. ನಾನು ಅಲ್ಲಿಗೆ ಹೋದಾಗ ತರೋದು ಬಟ್ಟೆ ಹಾಗೆ ತಳ್ಳೋದು, ಎಲ್ಲ ತಂದು ತಂದು ಜಾಸ್ತಿನೇ ಬಟ್ಟೆ ಆಗಿಬಿಟ್ಟಿದೆ. ಸೊ ಅದಕ್ಕೆ ಫಸ್ಟು ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಧೂಳು ಹೊಡ್ಕೊಂಡು ಪೇಪರೆಲ್ಲ ನೀಟಾಗಿ ಹಾಸಿ ಮತ್ತೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ನೀಟಾಗಿ ತೆಗೆದುಬಿಡ್ತಾ ಇದ್ದೀನಿ. ಅಲ್ಲೇ ಇಟ್ಟರೆ ಧೂಳು ಹೊಡಿತಾ ಇದ್ರೆ ಕೆಳಗಡೆ ಎಲ್ಲ ಧೂಳು ಆಗ್ತಾ ಇರುತ್ತೆ ಅಂದ್ಬಿಟ್ಟು ಒಟ್ಟಿಗೆ ತೆಗೆದುಬಿಡ್ತೀನಿ. ಎಲ್ಲ ಫುಲ್ ಧೂಳು ತೆಗೆದ್ಬಿಟ್ಟು, ಅದು ಕಬೋರ್ಡೇನು ಅಷ್ಟು ಧೂಳು ಆಗಿಲ್ಲ, ಆದ್ರೂ ಸ್ವಲ್ಪ ಹೇಗಿದ್ರು ಮಾಡೋದು ಕ್ಲೀನ್ ಮಾಡ್ತಾ ಇದ್ದೀನಲ್ಲ, ಧೂಳು ಹೊಡ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಜೊತೆಗೆ ಇವು ನಮ್ಮ ಮನೇಲಿ ಹಬ್ಬ ಕೂಡ ಇದೆ, ಹಬ್ಬದಲ್ಲಿ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ತಾರೆ, ಅದಕ್ಕೂ ಹಬ್ಬಕ್ಕೂ ಕ್ಲೀನ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಕಬೋರ್ಡ್ಸು, ಟೇಬಲ್ಲು ಮತ್ತು ಪಾಪು ಬಟ್ಟೆಗಳೆಲ್ಲ ಎಲ್ಲೆಲ್ಲಿ ಇಟ್ಟಿದ್ದೀವೋ ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಹಬ್ಬನೂ ಹತ್ರ ಬಂತು, ಹಬ್ಬಕ್ಕೂ ಕ್ಲೀನ್ ಆಗುತ್ತೆ ಮತ್ತು ನೀಟಾಗಿ ಆರ್ಗನೈಸ್ ಆದಂಗೂ ಆಗುತ್ತೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಈ ರೀತಿ ಏನೇ ಕ್ಲೀನ್ ಮಾಡಬೇಕಾದ್ರೂ ಎಲ್ಲ ನೀಟಾಗಿ ಒಂದು ಕಡೆ ತೆಗೆದಿಟ್ಕೊಂಬಿಡ್ಬೇಕು, ಆಮೇಲೆ ಕ್ಲೀನ್ ಮಾಡಬೇಕು. ಇವಾಗ ಒಂದು ಬಟ್ಟೆ ತೊಗೊಂಡು ಬಂದಿದ್ದೀನಿ, ಆಲ್ಮೋಸ್ಟು ಧೂಳೇನೂ ಆಗಿಲ್ಲ, ಇದು ಒಳಗಡೆ ಆದಂಗೆ ಇರೋದ್ರಿಂದ ಅಷ್ಟು ಧೂಳಾಗೋದಿಲ್ಲ. ಜಸ್ಟ್ ಹಾಗೆ ಬಟ್ಟೆ ತೆಗೆದು ಎಲ್ಲ ಒರೆಸ್ಕೊತಾ ಇದ್ದೀನಿ. ಪೇಪರು ಕೂಡ ನೀಟಾಗಿತ್ತು, ಅದಕ್ಕೆ ಪೇಪರ್ ಅಲ್ಲೇ ತೆಗ್ದು ಧೂಳು ಹೊಡೆದ್ಬಿಟ್ಟು ಹಾಗೆ ಹಾಸ್ಕೊತಾ ಇದ್ದೀನಿ. ಏನಾದರೂ ಅರ್ಧೋಗಿ ಗಲೀಜೇನಾದರೂ ಆಗಿದ್ರೆ ಚೇಂಜ್ ಮಾಡ್ಬೋದಾಗಿತ್ತು, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಪೇಪರು ಅಂತ ಅದೇ ಪೇಪರ್ನ ನೀಟಾಗಿ ಧೂಳು ಹೊಡೆದು ಅಲ್ಲೇ ಹಾಸ್ಕೊತಾ ಇದ್ದೀನಿ. ಏಯ್ಟಲ್ಲಿದೆ, ಸೊ ಅದಕ್ಕೆ ಚೇರ್ ಹಾಕ್ಕೊಂಡು ಜೋಡಿಸ್ಕೊತಾ ಇದ್ದೀನಿ ಎಲ್ಲ. ಫಸ್ಟು ಮೇಲ್ಗಡೆ ನನಗೆ ತುಂಬ ಅಪರೂಪಕ್ಕೆ ಯೂಸ್ ಮಾಡುವಂಥದ್ದು ಬಟ್ಟೆಗಳನ್ನ ಇಟ್ಕೊತೀನಿ. ಏನಕ್ಕೆ ಅಂದರೆ ಹತ್ತು ಹತ್ತು ತಗೊಳಕ್ಕಾಗಲ್ಲ, ಅದಕ್ಕೋಸ್ಕರ ಅಲ್ಲಿ ಒಂದು ಚಳಿಗಾಲದಲ್ಲಿ ಯೂಸ್ ಮಾಡುವಂಥ ಬೆಡ್ಶೀಟು ಮತ್ತು ನಂದು ಜಾಕೆಟ್ಸು, ಪಾಪುಗಳದ್ದು ಸ್ವೆಟರ್ಸು, ಈ ರೀತಿ ಇರೋಂಥ ಐಟಮ್ಸ್ಗಳ ಬಟ್ಟೆಗಳನ್ನೆಲ್ಲನೂ ಮೇಲೆ ಜೋಡಿಸ್ಕೊತಾ ಇದ್ದೀನಿ. ಏಕೆಂದರೆ ಅದು ತುಂಬ ಅಪರೂಪ. ಇವಾಗ ಚಳಿಗಾಲನೂ ಮುಗ್ದೋಗಿದೆ, ಬೇಸಿಗೆಗಾಲ ಬಂತು, ಅದನ್ನೇನು ಯೂಸ್ ಮಾಡೋಂಗಿಲ್ಲ. ಅದಕ್ಕೆ ಮೇಲೆ ಇಟ್ಬಿಟ್ರೆ ಅದನ್ನು ಬೇಕಂದಾಗ ತೊಗೊಬೋದು, ಇವಾಗೇನು ಯೂಸ್ ಇಲ್ವಲ್ಲ, ಅದಕ್ಕೆ ಹಿಂದೆ ಮೇಲ್ಗಡೆ ಕಬ ಶೆಲ್ಫಲ್ಲಿ ಇಡ್ತಾ ಇದ್ದೀನಿ. ಬಟ್ಟೆಗಳನ್ನ ಮಡ್ಚ್ಬಿಡ್ಬೋದು, ಬಟ್ಟೆಗಳನ್ನ ತೆಗ್ದಿದ್ದು ಮಾಡ್ಬೋದು, ಅದು ಜೋಡ್ಸೋದಿದೆಯಲ್ಲ ಅದು ತುಂಬ ಕಷ್ಟ.
ಮಡ್ಚೋದು ಒಂಥರ ಕಷ್ಟ, ಆದರೆ ಎಲ್ಲನೂ ಜೋಡಿಸಿ ಒಂದೊಂದು ಕಡೆಗೆ ಇಡೋದು ಒಂದು ಕಷ್ಟ. ಮತ್ತು ಅರೇಂಜ್ ಮಾಡುವಾಗ ಈ ಕಡೆ ಇಡೋಣ ಆ ಕಡೆ ಇಡೋಣ ಅಲ್ಲಿ ಇಡಬೇಕು ಅಂತ ಯೋಚನೆ ಮಾಡೋಷ್ಟಲ್ಲೇ ಒಂದು ಅರ್ಧ ಗಂಟೆ ಒಂದು ಗಂಟೆ ಹೊಟ್ಟೋಗ್ಬಿಡುತ್ತೆ. ಇವಾಗ ಬೆಡ್ಶೀಟು ಮತ್ತು ಜಾಕೆಟ್ಸ್ ಎಲ್ಲ ಒಂದು ಕಡೆ ಇಟ್ಟೆ. ಸ್ವಲ್ಪ ಡೋರು ಹಾಗೆ ಧೂಳು ಹೊಡ್ಕೊಳ್ಳೋಣ ಅಂದ್ಬಿಟ್ಟು ಡೋರೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನೋಡ್ಬೋದು ಎಷ್ಟು ಬಟ್ಟೆ ಇದೆ ನೋಡಿ. ಆ ಕಬೋರ್ಡಲ್ಲಿ ಇದ್ದಿದ್ದು ಇಷ್ಟು ಬಟ್ಟೆ ತೆಗ್ದಿದ್ದೀನಿ. ಇಷ್ಟು ಬಟ್ಟೆ ಇತ್ತು ಅಂತ ನನಗೆ ಶಾಕು ನೋಡ್ಬಿಟ್ಟು ಒಂದು ಗುಡ್ಡೆ ಆಗಿದೆ. ಇದನ್ನೆಲ್ಲ ಯಾವಾಗ ಮಡ್ಚ್ತೀನಪ್ಪ ಅಂದ್ಕೊಂಡೆ. ನನ್ನ ಪುಣ್ಯಕ್ಕೆ ಪಾಪು ಕೂಡ ಮಲ್ಕೊಂಡ್ಲು. ಸೊ ಅವಳನ್ನ ಮಲ್ಗಿಸ್ಬಿಟ್ಟು ಬಂದು ಮಡ್ಚ್ಕೊತಾ ಇದ್ದೀನಿ. ಅವಳು ಏನಾದ್ರು ಎದ್ದಿದ್ರೆ ಮಡ್ಚೋಕ್ಕಾಗ್ತಿರಲಿಲ್ಲ, ಏನಕ್ಕೆ ಅಂದರೆ ಎಲ್ಲ ಅಲ್ಲೇ ಜೋಡಿಸ್ಕೊಬೇಕಾಗಿತ್ತು. ಅವಳು ಎಲ್ಲ ಒದ್ರು ಬಿಡ್ತಾ ಇದ್ಲು. ಸೊ ಅವಳು ಮಲ್ಕೊಂಡಿರೋದ್ರಿಂದ ಇವಾಗ ಸ್ವಲ್ಪ ಆರಾಮಾಗಿ ಬೇಗ ಬೇಗ ಮಡ್ಚ್ಕೊಬೇಕು. ಎದೋಳಷ್ಟ್ರಲ್ಲಿ ನಾನು ಮಡ್ಚಿ ಇಟ್ಬಿಟ್ರೆ ನಾನು ಬಚಾವು, ಇಲ್ಲಾಂದರೆ ಸ್ವಲ್ಪ ಕಷ್ಟನೇ. ಅದಕ್ಕೋಸ್ಕರ ಬೇಗ ಬೇಗ ಮಡಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರದ್ದು ಕೂಡ ಒಂದು ಜೊತೆ ಬಟ್ಟೆ ಇದೆ, ಅಂದರೆ ಈಚೆ ಕಡೆ ಹಾಕೊಂಡು ಹೋಗೋದು ಒಂದು ಜೊತೆ, ಹತ್ರ ಹಾಕೊಳ್ಳೋದು ಒಂದು ಜೊತೆ ಬಟ್ಟೆ ಇಟ್ಟಿದ್ದಾರೆ. ಏನಾದ್ರು ಇರಲಿ ಅರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ಅವ್ರು ಜಾಸ್ತಿ ಉಳ್ಕೊಳ್ಳಲ್ಲ, ಬೈ ಮಿಸ್ ಏನಾದರೂ ಇರಲಿ ಅರ್ಜೆನ್ಸಿ ಇದ್ದರೆ ಬೇಕಾ ಎಮರ್ಜೆನ್ಸಿಗೆ ಬೇಕಾಗತ್ತೆ ಅಂದ್ಬಿಟ್ಟು ಅದ್ರ ಜೊತೆ ಬಟ್ಟೆ ಇಟ್ಟಿದ್ದಾರೆ. ಸೊ ಅದು ಕೂಡ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇದಿಷ್ಟೆಲ್ಲ ಬಟ್ಟೆ ಆ ಕಬೋರ್ಡಲ್ಲಿ ಇತ್ತು ಅಂದರೆ ನಂಬ್ತೀರಾ, ಇಷ್ಟು ಬಟ್ಟೆನ ನಾನು ಮಡಚಿ ಅದರೊಳಗಡೆ ಮತ್ತೆ ಜೋಡಿಸ್ತೀನಿ. ನೋಡಿ ಹೇಗೆ ಜೋಡಿಸ್ತೀನಿ ಅಂತ. ಸೊ ಚಿಕ್ಕ ಕಬೋರ್ಡ್ ಇರೋರು ಯೋಚನೆ ಮಾಡೋದು ಬೇಡ, ಈ ಥರ ನೀಟಾಗಿ ಅರೇಂಜ್ ಮಾಡಿಕೊಂಡ್ರೆ, ನೀಟಾಗಿ ಜೋಡಿಸ್ಕೊಂಡ್ರೆ ಎಷ್ಟು ಬಟ್ಟೆ ಬೇಕಾದರೂ ಒಂದೇ ಕಬೋರ್ಡಲ್ಲಿ ನೀಟಾಗಿ ಜೋಡಿಸ್ಕೊಬೋದು. ಇದು ಒಂದು ಅಂತಲೂ ಹೇಳೋಕ್ಕಾಗಲ್ಲ, ಅರ್ಧ ಕಬೋರ್ಡ್. ಯಾಕಂದರೆ ಈ ಒಂದು ಕಬೋರ್ಡ್ ಅಂದರೆ ಎರಡು ಬಾಗಿಲು ಬರುತ್ತೆ. ಇದು ಒಂದು ಸಿಂಗಲ್ ಡೋರಲ್ಲಿ ಖಾಲಿ ಜಾಗ ಇತ್ತು ಅಂತ ಅದರಲ್ಲಿ ಮಾಡಿರೋಂಥ ಕಬೋರ್ಡು. ಸೊ ಅದರಲ್ಲಿ ಇಷ್ಟು ಬಟ್ಟೆ ಜೋಡಿಸಿದ್ದೀವಿ. ಬನ್ನಿ ಇದನ್ನು ಹೇಗೆ ಜೋಡಿಸ್ತೀವಿ ಅಂತ ತೋರಿಸ್ತೀನಿ. ಇವಾಗ ನಾನು ಆರ್ಗನೈಸ್ ನೀಟಾಗಿ ಜೋಡಿಸ್ಕೊಳ್ತಾ ಇರೋದು ಒಂದು ಉಪಯೋಗ ಆಯಿತು. ಈಗ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವು ಬಟ್ಟೆಗಳನ್ನ ಯೂಸ್ ಮಾಡ್ತೀನಿ, ಕೆಲವು ಬಟ್ಟೆಗಳನ್ನ ಈಗ ಯೂಸ್ ಮಾಡೋದಿಲ್ಲ ಅಂಥ ಬಟ್ಟೆಗಳನ್ನ. ಅದಕ್ಕೆ ಬೇಡದಿರೋ ಬಟ್ಟೆಗಳೆಲ್ಲ ತೆಗಿತಾ ಇದ್ದೀನಿ. ಮತ್ತು ಕೆಲವು ಹಾಳಾಗಿರೋ ಬಟ್ಟೆಗಳು, ಮತ್ತು ಒಂದು ಒಂದಷ್ಟು ಬಟ್ಟೆಗಳು ನಾನು ನಮ್ಮ ಮನೆಗೆ ತೊಗೊಂಡು ಹೋಗಬೇಕು. ಆ ಬಟ್ಟೆಗಳೆಲ್ಲ ಎಲ್ಲ ಸಪ್ರೇಟ್ ಮಾಡ್ತಾ ಇದ್ದೀನಿ. ಮಕ್ಳುಗಳದ್ದು ಕೆಲವುದು ಚಿಕ್ಕ ಆಗಿರುತ್ತೆ, ಅದೊಂದು ಎರಡು ಮೂರು ಬಟ್ಟೆಗಳೆಲ್ಲ ತೆಗಿತಾ ಇದ್ದೀನಿ. ಮಾಡಿ ಸಪ್ರೇಟ್ ಮಾಡಿ ಇಟ್ಕೊತಾ ಇದ್ದೀನಿ. ಕ್ಲೀನ್ ಮಾಡುವಾಗ ಈ ಥರ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಯೂಸ್ ಮಾಡುವಂಥದ್ದು, ಯೂಸ್ ಮಾಡೋಕ್ಕಾಗದಿರೋಂಥದ್ದು ಎಲ್ಲ ತೆಗೆದುಬಿಟ್ರೆ ಆರಾಮಾಗಿ ಚೆನ್ನಾಗಿರೋದನ್ನ ನೀಟಾಗಿ ಜೋಡಿಸ್ಕೊಬೋದು. ಸುಮ್ಮನೆ ಎಲ್ಲ ತುಂಬಿಕೊಂಡಿದ್ರೆ ಅದು ಅದು ಇರಲಿ ಇಲ್ಲಿ ತುಂಬ್ತಾ ಇರ್ತೀವಿ ಅಂದರೆ ಎಷ್ಟಿದ್ರೂ ಜಾಗ ಸಾಕಾಗಲ್ಲ. ಅದಕ್ಕೋಸ್ಕರ ಯಾವಾಗ್ಲೂ ಅಷ್ಟೇ ನಮ್ಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನಷ್ಟನ್ನು ಇಟ್ಕೊಂಡು ಬೇಡದಿರೋದನ್ನ ತೆಗೆದುಬಿಡ್ಬೇಕು. ಇವಾಗ ಇಲ್ಲಿ ನೋಡ್ಬೋದು, ಇದಿಷ್ಟು ನಾನು ಆ ಮನೆಗೆ ತೊಗೊಂಡೋಗೋಕೆ ಅಂತ ಇಟ್ಟಿದ್ದೀನಿ. ಮಿಕ್ಕಿದೆಲ್ಲ ಅಲ್ಲೇ ಮಡ್ಚಿಡ್ತೀನಿ. ಸಪ್ರೇಟು ಹೊಸದೇ ಬೇರೆ, ಮನೆ ಹತ್ರ ಹಾಕೊಳ್ಳೋದು ಬೇರೆ, ಟವಲ್ಸ್ ಬೇರೆ, ಈ ರೀತಿ ಎಲ್ಲ. ಫಸ್ಟ್ ಇವಾಗ ಮೇಲ್ಗಡೆ ಟವಲ್ಸ್ ಇಟ್ಕೊತಾ ಇದ್ದೀನಿ. ಟವಲ್ಲು ಅಷ್ಟೇ ಬೇಕಂದಾಗ ತೊಗೊಳೋದಲ್ವ, ಅದಕ್ಕೆ ತುದಿಲಿ ಮೇಲ್ಗಡೆ ಜೋಡಿಸ್ಕೊತಾ ಇದ್ದೀನಿ. ಅದನ್ನು ಹಾಗೆ ಈಸಿಯಾಗಿ ಎಳ್ಕೊಬೋದು ಅಂತ ಹೇಳ್ಬಿಟ್ಟು ಟವಲ್ಲು ಮತ್ತು ತಲೆ ಕಟ್ಟೋದಕ್ಕೆ ಒಂದಷ್ಟು ಟೀ ಶರ್ಟ್ಸ್ಗಳೆಲ್ಲ ಇಟ್ಕೊಂಡಿದ್ದೀನಿ ನಾನು. ಸೊ ಅದೆಲ್ಲ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕ ಈ ಕಡೆ ಒಂದಷ್ಟು ಡಾಲ್ಸ್ ಇತ್ತು ನನ್ನ ಹತ್ರ, ಆ ಡಾಲ್ಸ್ನ ಹಿಂದ್ಗಡೆ ತಳ್ಳಿಬಿಟ್ಟಿದ್ದೀನಿ. ಇಲ್ಲಿ ಏನಪ್ಪ ಕವರು ಅಂತ ನೋಡಿದ್ರೆ ಸಾಕ್ಸು. ನಾನು ಅವತ್ತು ಎಷ್ಟೊಂದು ಹುಡುಕ್ತೆ ಅಂತ ಸಾಕ್ಸು ನನ್ನ ಮಗಳದ್ದು ಇಲ್ಲಿ ಕವರೆಲ್ಲ ಹಾಕಿಟ್ಬಿಟ್ಟಿದ್ದೀನಿ. ಇವಾಗ ಸಿಕ್ತು. ಸೊ ಅದಕ್ಕೆ ತೆಗೆದಿಟ್ಕೊತಾ ಇದ್ದೀನಿ. ಎಲ್ಲ ಸಾಕ್ಸ್ ಇದ್ರಲ್ಲಿ ಹಾಕಿಟ್ಬಿಟ್ಟು ಅವತ್ತು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಯಾವ್ದ್ಯಾವ್ದೋ ಸಾಕ್ಸ್ ಯೂಸ್ ಮಾಡ್ತಾಯಿದ್ವಿ. ಪಾಪ ನನ್ನ ಮಗಳದು ಎಲ್ಲ ಇಲ್ಲೇ ಇದೆ, ಅದಕ್ಕೆ ಎಲ್ಲ ಸಾಕ್ಸು ತೆಗೆದಿಡ್ತಾ ಇದ್ದೀನಿ. ಚಳಿಗಾಲದಲ್ಲಿ ಬೇಕಾಗಿತ್ತು, ಬೇಸಿಗೆಗಾಲದಲ್ಲಿ ಸಿಕ್ಕಿದೆ. ಇವಾಗ ಕಾಣೋ ಥರ ಇಡೋಣ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ಟೋಲ್ಸು ಅದೆಲ್ಲ ಇಡ್ತಾಯಿದ್ದೀನಿ. ನನಗೆ ಯೂಸ್ ಆಗುತ್ತೆ, ಎಲ್ಲರೂ ಹೋದರೆ ನಾನು ಸ್ಟೋಲೆಲ್ಲ ಹಾಕ್ಕೊಂಡು ಹೋಗ್ತೀನಲ್ವ, ಸೊ ಅದಕ್ಕೂ ಅದು ಸಿಗಲಿ ಅಂದ್ಬಿಟ್ಟು ಅದು ಸೈಡಲ್ಲಿ ಜಾಗ ಇತ್ತಂತ ಅಲ್ಲಿ ಜೋಡಿಸ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ನಂದು ಬಟ್ಟೆಗಳನ್ನ ಇಟ್ಕೊತಾ ಇದ್ದೀನಿ. ನನ್ನ ಹೈಟಿಗೆ ಕರೆಕ್ಟಾಗಿ ಆಗುತ್ತೆ.
ಸೊ ತೊಗೊಳೋದಕ್ಕೆ ಈಸಿ ಅಂತ ಹೇಳ್ಬಿಟ್ಟು. ಅಲ್ಲೂ ಅಷ್ಟೇ ಹಿಂದ್ಗಡೆಗೆಲ್ಲ ಹೊಸ ಬಟ್ಟೆಗಳು, ಅಂದರೆ ಎಲ್ಲಾದರೂ ಹೋಗೋದು ಈಚೆ ಕಡೆ ಹೋದಾಗ ಹಾಕ್ಕೊಳ್ಳೋಕ್ಕೆ ಅಂತ ಇರುತ್ತಲ್ಲ, ಆ ಬಟ್ಟೆಗಳನ್ನ ಹಿಂದೆ ಇಟ್ಟಿದ್ದೀನಿ. ತುಂಬ ಅಪರೂಪಕ್ಕೆ ತೊಗೊಳೋದಲ್ವಾ, ದಿನ ಏನು ತೊಗೊಳಲ್ಲ. ಮುಂದೆ ಸ್ವಲ್ಪ ಡೈಲಿ ಯೂಸ್ ವೇರ್ಸ್ ಇರುತ್ತಲ್ವ, ಅದ್ರದ್ದು ಶರ್ಟ್ಸು ಪ್ಯಾಂಟ್ಸ್ ಆಗಿರ್ಬೋದು, ಅದು ಡ್ರೆಸ್ಸು ಟಾಪ್ಸು ಅದೆಲ್ಲ ಮುಂದೆ ಇಟ್ಕೊತಾ ಇದ್ದೀನಿ. ಈ ರೀತಿ ಸಪ್ರೇಟ್ ಇಟ್ಕೊಂಡಾಗ ಈಚೆ ಕಡೆ ಹೋದಾಗ ತೊಗೊಳಕ್ಕೆ ಹಿಂದೆ ಇಟ್ಟರೆ ಅದು ಅಪರೂಪಕ್ಕೆ. ಸೊ ಲೆಗಿನ್ಸ್ ಎಲ್ಲ ಆ ಕಡೆ ಹಿಂದೆ ಇಟ್ಕೊತೀನಿ, ಯೂಸ್ ಡೈಲಿ ಯೂಸ್ ಮಾಡೋದೆಲ್ಲ ಮುಂದೆ ಇಟ್ಕೊತೀನಿ. ಸೊ ಅದೊಂದು ಅರೇಂಜ್ ಆಗುತ್ತೆ. ನನ್ನ ಮಗಳದ್ದು ಕೂಡ ಅದೇ ರೀತಿ ಇಟ್ಕೊತೀನಿ. ಅವಳದು ಬಂದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇಡ್ತೀನಿ, ಏನಕ್ಕೆ ಅಂದರೆ ಅವಳಿಗೆ ತೊಗೊಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಅವಳ ಹಿಟ್ಟಿಗೆ ಅದು ಕರೆಕ್ಟಾಗಿರುತ್ತೆ. ಈಗ ಸ್ನಾನ ಮಾಡ್ಕೊಂಬಂದ ತಕ್ಷಣ ಅವಳೇ ತೊಗೊಂಡು ಹಾಕ್ಕೊತಾಳೆ, ನೀಟಾಗಿ ಅಲ್ಲಿ ಜೋಡಿಸ್ಕೊಂಡ್ಬಿಟ್ರೆ. ಒಂದ್ಸಲಿ ಮೆಸ್ಸಿ ಮಾಡಿಬಿಡ್ತಾಳೆ, ಅದನ್ನೇನು ಮಾಡೋಕ್ಕಾಗಲ್ಲ. ಮಕ್ಕಳು ಪಾಪ ನಾವೇ ಒಂದೊಂದ್ಸಲಿ ನೀಟಾಗಿ ಇಡಲ್ಲ, ಅಂಥದ್ರಲ್ಲಿ ಮಕ್ಕಳನ್ನ ನೀಟಾಗಿ ಇಡಿ ಅಂತ ಹೇಳೋಕ್ಕಾಗಲ್ಲ. ನಾವು ಒಂದೊಂದ್ಸಲ ಅವಾಗ ಅರೇಂಜ್ ಮಾಡ್ಕೊಬೇಕಾಗತ್ತೆ. ತನಕ ಚೆನ್ನಾಗೇ ಇತ್ತು. ಈಗ ಒಂದು ಸ್ವಲ್ಪ ದಿನದಿಂದ ಇಬ್ಬರು ಸೇರಿಕೊಂಡು ಆ ಥರ ಎಲ್ಲ ಹಾಳು ಮಾಡಿ ಇಟ್ಟಿದ್ವಿ ಅರೇಂಜ್ ಮಾಡಿರೋದನ್ನ. ಸೊ ಅದಕ್ಕೆ ಇವಾಗ ಜೋಡಿಸ್ಕೊತಾ ಇದ್ದೀನಿ ನೀಟಾಗಿ. ಇವಾಗ ನನ್ನ ಮಗಳು ಬಟ್ಟೆಗಳನ್ನ ಜೋಡಿಸ್ತಾ ಇದ್ದೀನಿ. ಅವಳ್ದು ಅಷ್ಟೇ ಒನ್ಸ್ ಜೋಡಿಸ್ತಾ ಇದ್ದೀನಿ ಅವಳದು. ಈ ಕಡೆ ಸೈಡು ಸ್ವಲ್ಪ ನಂದು ಲ್ಯಾಪ್ಟಾಪ್ ಎಲ್ಲ ಇದೆ, ಅದು ಸ್ವಲ್ಪ ಯೂಸ್ ಮಾಡಬೇಕು ಇವಾಗ. ಸೊ ಅದಕ್ಕೆ ಇಡೋದಕ್ಕೆ ತೊಗೊಳೋದಕ್ಕೆ ಈಸಿ ಕ್ಯಾರಿ ಆಗಲಿ ಅಂತ ಎಲ್ಲ ಜೋಡಿಸಿದ್ದೀನಿ. ಅದೆಲ್ಲ ಜೋಡಿಸಾಯ್ತು. ಆ ಕಡೆ ಕಬೋರ್ಡು ಅಲ್ಲಿ ಸ್ವಲ್ಪ ಟೇಬಲ್ ತೆಗ್ದು ಕೆಳಗಡೆ ಸ್ಟೆಪ್, ಲಾಸ್ಟ್ ಸ್ಟೆಪ್ ಕೆಳಗಡೆ ಇದೆಯಲ್ಲ, ಅಲ್ಲಿ ಸ್ಟೆಪ್ಪಲ್ಲಿ ಒಂದು ಸ್ಟ್ಯಾಂಡ್ ಇತ್ತು, ಅದನ್ನ ಇಲ್ಲಿ ಟೇಬಲ್ ಮೇಲೆ ಅರೇಂಜ್ ಮಾಡೋಣ ಅಂದ್ಬಿಟ್ಟು ಆ ಸ್ಟ್ಯಾಂಡನ್ನ ತೊಗೊಂಡು ಇಲ್ಲಿ ಇಟ್ಟಿದ್ದೀನಿ. ನಂದೊಂದು ಸ್ವಲ್ಪ ಡೈರೀಸು ಬುಕ್ಸು ಎಲ್ಲ ಇದೆ. ಸೊ ಇಟ್ಟು ತೆಗೆದು ಅದು ಕರೆಕ್ಟ್ ಅನ್ನಿಸ್ತಾ ಇಲ್ಲ. ಸೊ ಅದಕ್ಕೆ ನೋಡೋಣ ಅಂದ್ಬಿಟ್ಟು ಇವಾಗ ಫೈನಲಿ ಬುಕ್ಸ್ ಇಡೋಣ ಅಂದ್ಬಿಟ್ಟು ಬುಕ್ಸ್ನ ಇಡ್ತಾ ಇದ್ದೀನಿ. ಸ್ವಲ್ಪ ಅರೈ ರೀಅರೇಂಜ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನೋಡ್ಬೋದು ಎಲ್ಲ ಹೇಗೆ ಅರೇಂಜ್ ಆಗಿದೆ ಅಂತ. ಬಾಬಾಗಿ ಈ ಕಡೆ ಸೈಡಲ್ಲಿ ನೀಟಾಗಿ ಇಟ್ಟಿದ್ದೀನಿ, ಸ್ವಲ್ಪ ನೀಟಾಗಿ ಕಾಣತ್ತೆ ಅಂತ. ಅದ್ರ ಜೊತೆಗೆ ಸ್ಟ್ಯಾಂಡ್ ಮೇಲೆ ಒಂದು ಬುಕ್ಸ್ ಎಲ್ಲ ಇಟ್ಕೊಂಡಿದ್ದೀನಿ, ಒಂದಷ್ಟು ಡೈರೀಸು ಒಂದಷ್ಟು ಬುಕ್ಸ್ ಇದೆ ನನ್ನ ಹತ್ರ. ಸೊ ಅದೆಲ್ಲ ಇಟ್ಟಿದ್ದೀನಿ. ಅಲ್ಲಿ ನಂದು ನನ್ನ ಟೈಲರಿಂಗ್ದು ಬುಕ್ ಇದೆ, ನಾನು ಬ್ಲೌಸೆಲ್ಲ ಸ್ಟಿಚ್ ಮಾಡ್ತೀನಲ್ವ, ಸೊ ಅದು ಮಾರ್ಕಿಂಗ್ ಎಲ್ಲ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೀನಿ. ಸೊ ಅದೆಲ್ಲ ಇದೆ. ಮತ್ತು ನನ್ನ ಮಕ್ಳದ್ದು ಬುಕ್ಸು, ಫ್ರೂಟ್ಸ್ದು, ವೆಜಿಟೇಬಲ್ಸು, ನನ್ನ ಚಿಕ್ಕ ಮಗಳಿಗೆ ಅಂತ, ನನ್ನ ದೊಡ್ಡ ಮಗಳಿಗೆ ತಂದಿದ್ದ ಬುಕ್ಕು ಅವಳು ಚಿಕ್ಕವಳಿಗೆ ಅಂತ ಇಟ್ಕೊಂಡಿದ್ದೀವಿ. ನನ್ನ ಮಕ್ಕಳು ಬುಕ್ಸು ಒಂದಷ್ಟು ಅಲ್ಲಿಟ್ಟಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಒಂದಷ್ಟು ನಮ್ಮದು ಮೇಕಪ್ ಡೈಲಿ ಯೂಸ್ ಮಾಡುವಂಥದ್ದು cream, lotion, aloe vera gel, ಮಕ್ಕಳದು ಪೌಡರು, ಮತ್ತು ಅಲ್ಲಿ ಬಂದು ನಂದು ಕ್ಯಾಲ್ಶಿಯಮ್ ಐರನ್ ಟ್ಯಾಬ್ಲೆಟ್ಸು ಅದನ್ನ ಡೈಲಿ ತೊಗೊಬೇಕು ಅಂತ ಹೇಳಿದರೆ ಮಗುಗೆ ಫೀಡ್ ಮಾಡಿಸೋ ತನಕ, ಫೀಡ್ ಮಾಡಿಸಿ ಆ ತ್ರೀ ಮಂತ್ಸ್ ತನಕ ತೊಗೋಬೇಕಂತ. ಸೊ ಅದನ್ನು ಮತ್ತೆ ಬೇಗ ಅಂತ ಅಲ್ಲೇ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅಲ್ಲಿ ಕ್ಲಿಪ್ಸ್ ಇಟ್ಕೊಂಡಿದ್ದೀನಿ ಡೈಲಿ, ಮತ್ತು ಬಳೆ, ಪೂಜೆನ ಮಾಡುವಾಗ ನಾನು ಬಳೆ ಹಾಕ್ಕೊತೀನಿ. ಸೊ ಅದಕ್ಕೋಸ್ಕರ ಬಳೆನೂ ಅಲ್ಲೇ ಇಟ್ಕೊಂಡಿದ್ದೀನಿ. ಹಿಂದೆ ಸ್ವಲ್ಪ ವಿಟಮಿನ್ ಇ ಕ್ಯಾಪ್ಸೂಲ್ಸು ಆ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಒಂದು ಡ್ರಾವರಲ್ಲಿ ಇದರಲ್ಲಿ ಮೇನ್ ಮೇನ್ ಥಿಂಗ್ಸು, ಪರ್ಸು, ಒಂದಷ್ಟು.
ಬುಕ್ಗಳು ನಮ್ಮದು ಸಂಘಗಳದ್ದೆಲ್ಲ ಇದೆ, ಅದ್ರ ಬುಕ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು ನನ್ನ ಮಗಳದು ಆ್ಯಕ್ಸಸರೀಸ್ ಇಟ್ಕೊಂಡಿದ್ದಾಳೆ, ಸ್ಕೂಲ್ ಆ್ಯಕ್ಸಸರೀಸು ಮತ್ತು ಬುಕ್ಸ್ ಈ ಕಡೆ ಜೋಡಿಸ್ಕೊಂಡಿದ್ದೀನಿ. ಈ ಕಡೆ ಒಂದು ವಾಟರ್ ಬಾಟಲ್, ಛತ್ರಿ ಆ ರೀತಿ. ಇಲ್ಲಿ ಬಂದು ನನ್ನ ಮಗಳದು ಬಟ್ಟೆಗಳನ್ನ ಜೋಡಿಸಿದ್ದೀನಿ. ಅವಳದು ಅಷ್ಟೇ ಸೇಮು, ಪ್ಯಾಂಟ್ಸ್ ಒಂದು ಕಡೆ, ಫ್ರಾಕ್ ಒಂದು ಕಡೆ ಎಲ್ಲ ಇಟ್ಟಿದ್ದೀನಿ. ಆ ಚಿಕ್ಕ ಬ್ಯಾಗಲ್ಲಿ ನನ್ನ ಚಿಕ್ಕ ಮಗಳದು ಹೊಸ ಬಟ್ಟೆಗಳಿದೆ. ಇದೆಲ್ಲ ನನ್ನ ಮಕ್ಕಳದು ಎಲ್ಲಾದರೂ ಹೋಗಿ ಬರೋ ತನಕ ಹಾಕೊಳ್ಳುವಂಥ ಬಟ್ಟೆಗಳು. ಇದನ್ನು ಅಷ್ಟೇ ಒಂದೊಂದು ಸಬ್ ಸಪ್ರೇಟ್ ಇಟ್ಕೊಂಡಿದ್ದೀನಿ, ಶರ್ಟೇ ಬೇರೆ ಪ್ಯಾಂಟೇ ಬೇರೆ ಅಂತ ಎತ್ಕೊಳ್ಳೋದಕ್ಕೆ ಈಸಿ ಆಗತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಈ ಕಬೋರ್ಡಲ್ಲಿ ಇವಾಗ ನೋಡ್ಬೋದು ಫುಲ್ ಅರೇಂಜ್ ಆಗಿದೆ. ಇಲ್ಲಿದ್ದ ಟೇಬಲ್ನೇ ಅಲ್ಲಿ ತೊಗೊಂಡೋಗಿ ಇಟ್ಟೆ, ಚೆನ್ನಾಗಿ ಕಾಣತ್ತೆ ಈಚೆ ಕಡೆ ಇಟ್ಟರೆ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೇಮ್ ಹೇಳಿದ್ನಲ್ವ, ಮೇಲ್ಗಡೆ ಕಬೋರ್ಡಲ್ಲಿ ನೋಡಿ ಹಿಂದೆ ಡಾಲ್ಸ್ ಎಲ್ಲ ಇಟ್ಬಿಟ್ಟಿದ್ದೀನಿ, ಮತ್ತು ಸ್ವೆಟರ್ಸು, ಟವಲ್ಸು, ಸ್ಟಾಲು. ಈ ಸ್ಟೆಪ್ಪಲ್ಲಿ ಬಂದು ನಂದು ಮುಂದ್ಗಡೆ ಸ್ಟೆಪ್, ಹಿಂದ್ಗಡೆ ಸ್ಟೆಪ್ಪಲ್ಲಿ ಈಚೆ ಕಡೆ ಹೋಗೋದಕ್ಕೆ ಹಾಕೊಳ್ಳುವಂಥ ಬಟ್ಟೆ, ಜೀನ್ಸು, ಟಾಪ್ಸು. ಮುಂದೆ ಎಲ್ಲ ಮನೆ ಹತ್ರ ಹಾಕೊಳ್ಳುವಂಥ ಬಟ್ಟೆಗಳು, ಶರ್ಟ್ಸು ಮತ್ತು ಚೂಡಿದಾರ್ಸು, ಪ್ಯಾಂಟ್ಸು ಇದು. ಅದ್ರ ಕೆಳಗಡೆ ನನ್ನ ಮಗಳದು ಈ ಕಡೆ ಸೈಡ್ ಫುಲ್ ಇಟ್ಬಿಟ್ಟಿದ್ದೀನಿ. ಒಂದು ಕಡೆ ಪ್ಯಾಂಟು, ಶರ್ಟ್ಸು, ಶಾರ್ಟ್ಸು ಮತ್ತು ಮಿಡಿ ಫ್ರಾಕು, ಮತ್ತು ಈ ಕಡೆ ಕಡೆ ಈ ಕಡೆ ಸೈಡು ಲ್ಯಾಪ್ಟಾಪು ಮತ್ತು ನನ್ನ ಮಗಳದು ಬಾರ್ಬಿ ಗೊಂಬೆ ಇಟ್ಟಿದ್ದೀನಿ. ಅದ್ರ ಕೆಳಗಡೆ ಬಂದರೆ ಒಂದಷ್ಟು ಎಕ್ಸ್ಟ್ರಾ ಕ್ಲಿಪ್ಸು, ಎಕ್ಸ್ಟ್ರಾ ಪೌಡರ್ಗಳು, ಎಕ್ಸ್ಟ್ರಾ ಬಾಕ್ಸ್ಗಳು ಮತ್ತು ನನ್ನ ವ್ಯಾನಿಟಿ ಬ್ಯಾಗ್ಸ್ ಇದೆಯಲ್ವ ಅದು ಒಂದು ಮೂರು, ಯಾಕಂದರೆ ಎಲ್ಲರೂ ಹೋಗುವಾಗ ತೊಗೊಳೋದು. ಮತ್ತು ಇಲ್ಲಿ ಸೈಡ್ ಸೈಡ್ಸಲ್ಲಿ ನಂದು ಸ್ಲಿಂಗ್ ಬ್ಯಾಗ್ಗಳನ್ನ ಹಾಕಿದ್ದೀನಿ, ಎಲ್ಲರೂ ಹೋಗುವಾಗ ತೊಗೊಳೋದಕ್ಕೆ ಈಸಿಯಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟೂ ನಾನು ಈ ಕಬೋರ್ಡಲ್ಲೇ ಜೋಡಿಸಿರೋದು. ನಂದು ಆಲ್ಮೋಸ್ಟ್ ಎಲ್ಲ ಥಿಂಗ್ಸು ಅಲ್ಲೇ ಇದೆ. ಸೊ ಇದಿಷ್ಟು ನಂದು ರೂಮಲ್ಲಿ ಅರೇಂಜ್ಮೆಂಟ್ ಆಯಿತು. ಕಬೋರ್ಡು ಮತ್ತು ಟೇಬಲು ಎಲ್ಲ ನೀಟಾಗಿ ಆರ್ಗನೈಸ್ ಆಗಿದೆ. ಇವಾಗ ನನ್ನ ರೂಮು ಈ ರೀತಿ ಕಾಣ್ತಾ ಇದೆ, ನೋಡ್ಬೋದು. ಆ ಸ್ಟ್ಯಾಂಡ್ ಹಾಕಿದ್ಮೇಲೆ ಒಂಥರ ನೀಟಾಗಿ ಕಾಣ್ತಾ ಇದೆ. ಮತ್ತು ಬಾಬಾ ಈ ಕಡೆ ಇಟ್ಟಿರೋದ್ರಿಂದ ಕ್ಲಿಯರಾಗಿ ಚೆನ್ನಾಗಿ ಅನಿಸ್ತಾ ಇದೆ, ನೀಟ್ ಅನಿಸ್ತಾ ಇದೆ. ಇದು ಬಂದು ಹೀಗೇನೆ, ಯಾಕೆಂದರೆ ಇದು ನನಗೆ ಸ್ಟಿಚಿಂಗ್ ಮಾಡುವಂಥ ಬಟ್ಟೆಗಳು, ಬ್ಲೌಸ್ಗಳು, ಸ್ಯಾರಿ ಎಲ್ಲ ಬಂದಿದೆಯಲ್ವ, ಸೊ ಅದೆಲ್ಲ ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ಖಾಲಿ ಆಗೋ ತನಕ ತುಂಬ್ದಂಗೆ ಇರುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಎಲ್ಲ ಕ್ಲೋಸ್ ಮಾಡ್ತೀನಿ, ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ಆವಾಗ ಚೇರ್ ಫುಲ್ ಖಾಲಿ ಆಗುತ್ತೆ. ಎಲ್ಲ ಆರ್ಗನೈಸ್ ಮಾಡಾದಮೇಲೆ ಒಂದಷ್ಟು ಐಟಮ್ಸ್ಗಳನ್ನ ತೆಗ್ದಿದ್ದೀನಿ ನೋಡಿ. ಆ ಥರ ನಾನು ಎಲ್ಲ ಕ್ಲೀನ್ ಮಾಡೋಕ್ಕೆ ಹೋದಾಗ ನಮ್ದು ಯಾವುದೇ ಮೇಕಪ್ ಐಟಮ್ಸು ಏನೇ ಇದ್ರೂ ಚೆಕ್ ಮಾಡ್ಕೊಬೇಕು. ಅದರಲ್ಲಿ ನನಗೆ ಎಕ್ಸ್ಪೈರಿ ಆಗಿರುವಂಥ ರೋಸ್ ವಾಟರ್ಸು, ಗ್ಲಿಸರಿನ್ ಎಲ್ಲ ಸಿಕ್ತು. ಸೊ ಅದನ್ನೆಲ್ಲ ತೆಗ್ದಾಕ್ಬಿಟ್ಟೆ. ಮತ್ತು ಬಟ್ಟೆಗಳು ಅಷ್ಟೇ ಬೇಡದಿರೋ ತೆಗ್ದಾಕ್ತೆ. ಇದು ನನ್ನ ಮಗಳದು ಕ್ರೇಟಲ್ಲಿ ಬಟ್ಟೆ ಇಕ್ಕಿದ್ನಲ್ಲ ಚಿಕ್ಕವಳ್ದು, ಸೊ ಅದನ್ನೆಲ್ಲ ನೀಟಾಗಿ ಜೋಡಿಸ್ದೆ. ಒಂದು ಕಡೆ ಫ್ರಾಕು, ಮತ್ತು ಇವಾಗ ಸೆಕೆಗಾಲ ಆಗಿರೋಂಥ ಕಟ್ಟುವಂಥ ಟಾಪ್ಸ್ಗಳು, ಮತ್ತು ಅವಳೆಲ್ಲರೂ ಹೋದರೆ ಒರ್ಸ್ ಹಾಕ್ಕೊಳ್ಳೋಕ್ಕೆ ಒಂದು ಟವಲ್ಲು, ಇದೊಂದಷ್ಟು ಕಾಟನ್ ಬಟ್ಟೆಗಳು ಅವಳಿಗೆ ಕೆಳಗಡೆ ಹಾಸೋದಕ್ಕೆ, ಮಲ್ಕೊಳ್ಳೋದಕ್ಕೆ, ಕೂತ್ಕೊಳ್ಳೋದಕ್ಕೆ. ಸೊ ಇದಿಷ್ಟನ್ನು ಅವಳಿಗೆ ಇಟ್ಕೊತೀನಿ, ಯಾಕೆಂದರೆ ಅವಳಿಗೆ ಯಾವಾಗಲೂ ಬೇಕಾಗುತ್ತಲ್ವ ಇದೆಲ್ಲ. ಸೊ ಅದಕ್ಕೆ ಕೆಳಗಡೆ ಇಟ್ಕೊಂಡಿರ್ತೀನಿ. ಸೊ ಅಲ್ಲೇ ತೆಗ್ದು ಅಲ್ಲೇ ಹಾಕೊಬೋದು ಅಂತ. ಅದ್ರ ಜೊತೆಗೆ ಅದರಲ್ಲಿ ಅವಳದು ಆಟ ಸಾಮಾನುಗಳು ಇಟ್ಕೊಂಡಿದ್ದೀವಿ. ಸೊ ಇವತ್ತು ಇದಿಷ್ಟು ಅರೇಂಜ್ ಮಾಡಿದ್ದೀನಿ. ಫೈವ್ ಅವರ್ಸ್ ತೊಗೊಂಡಿದೆ ಇಷ್ಟೆಲ್ಲ ಅರೇಂಜ್ ಮಾಡೋಷ್ಟರಲ್ಲಿ. ಕಾಲೆಲ್ಲ ಸುಸ್ತಾಗೋಗಿತ್ತು. ಅರೇಂಜ್ ಆದಮೇಲೆ ಸಖತ್ ಖುಷಿ ಆಯಿತು, ತುಂಬ ಚೆನ್ನಾಗಿ ಅರೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು.
ಇದು ಒಂದು ಮಾತ್ರ ಮೆಸ್ಸಿ ಥರ ಇದೆ, ಏನಕ್ಕೆ ಬಟ್ಟೆ ಬರ್ತಾ ಇರುತ್ತಲ್ವ, ಅದನ್ನು ಸ್ಟಿಚ್ ಮಾಡಿ ಕೊಟ್ಬಿಟ್ರೆ ಖಾಲಿ ಆಗುತ್ತೆ. ಸಾಯಿಬಾಬಾನು ಒಂಥರ ಚೆನ್ನಾಗಿ ಅನಿಸ್ತದೆ ಈ ಕಡೆ ಸೈಡಲ್ಲಿ ಇಟ್ಟಿರೋದು. ಇಷ್ಟು ಚಿಕ್ಕ ಕಬೋರ್ಡಲ್ಲಿ ಎಷ್ಟೆಲ್ಲ ಥಿಂಗ್ಸ್, ಎಷ್ಟೆಲ್ಲ ಬಟ್ಟೆ ಅರೇಂಜ್ ಮಾಡಿದ್ದೀನಿ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.